ನಮಸ್ಕಾರ ವೀಕ್ಷಕರೇ, ಮಲ್ಲತ್ತಳ್ಳಿ ಮೇನ್ ರೋಡ್ ಅಶ್ವತ್ ಕಟ್ಟೆ ಹತ್ತಿರ ಶ್ರೀರಾಮನವಮಿ ಪ್ರಯುಕ್ತವಾಗಿ ಎಂ ಲಿಂಗರಾಜಗೌಡರವರ ನೇತೃತ್ವದಲ್ಲಿ ಬರುವಂಥ ಭಕ್ತಾದಿಗಳಿಗೆ ಮಜ್ಜಿಗೆ, ಪಾನಕ, ಕೋಸಂಬರಿಯನ್ನು ವಿತರಣೆ ಮಾಡಲಾಯಿತು.
ಇಲ್ಲ ಸರ್, ಇವತ್ತು ರಾಮನವಮಿ ಪ್ರಯುಕ್ತ ಇಲ್ಲಿ ಮಜ್ಜಿಗೆ, ಪಾನಕ ಹಾಗೂ ಹೆಸರುಬೇಳೆಯನ್ನು ವಿತರಿಸ್ತಾ ಇದ್ದೀವಿ ಒಂದು 5,000 ಜನಕ್ಕೆ. ಇಲ್ಲಿ ಯಾರ್ಯಾರು ಪಬ್ಲಿಕ್ಕಲ್ಲಿ ಯಾರ್ಯಾರು ಬರ್ತಾರೋ ಪ್ರತಿಯೊಬ್ಬರಿಗೂ ಮಜ್ಜಿಗೆ, ಪಾನಕ, ಹೆಸರುಬೇಳೆ ಎಲ್ಲ ಹಂಚಿ ರಾಮನಿಗೆ ಒಂದು ನಮನ ಸಲ್ಲಿಸ್ಬೇಕು ಅಂತ ಮಾಡ್ತಾ ಇದ್ದೀವಿ ಈ ಮಲ್ಲತ್ತಳ್ಳಿ ಮೇನ್ ರೋಡಲ್ಲಿ.
ಸರ್, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಈಗ?
ಈಗಾಗಲೇ ಒಂದು 3 ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಸರ್, ಏನೇನು ಇರ್ತದೆ ವಿಶೇಷ?
ಏನಿಲ್ಲ, ಮಜ್ಜಿಗೆ, ಪಾನಕ, ಹೆಸರುಬೇಳೆ ಇರ್ತದೆ. ಇಲ್ಲೆಲ್ಲ ಪಬ್ಲಿಕ್ಸ್ ಅವರೆಲ್ಲ ಜಾಸ್ತಿ ಕ್ರೌಡ್ ಇರ್ತದೆ. ಅವ್ರಿಗೆಲ್ಲನೂ ಪ್ರತಿಯೊಬ್ಬರು ರಾಮನವಮಿ ದಿನ ಒಂದೇನೋ ಒಂದು ವಿಶೇಷವಾಗಿ ಹಂಚ್ಬೇಕಲ್ಲ ಅಂದ್ಬಿಟ್ಟು ನಾವು ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ಲಿಂಗರಾಜ್ ಗೌಡ ಅಂತ, ಮಲ್ಲತ್ತಳ್ಳಿ ಗ್ರಾಮ.
ಎಲ್ರಿಗೂ ಶ್ರೀರಾಮ ನವಮಿಯ ಭಾಳ ಶುಭಾಶಯಗಳು. ವರ್ಷ ವರ್ಷ ಅದ್ದೂರಿಯಾಗಿ ಮಲ್ಲತ್ತಳ್ಳಿ ಒಂದು ಅಶ್ವತ್ಥಕಟ್ಟೆ ಮುಖಾಂತರ ಶ್ರೀರಾಮನವಮಿ ಆಚರಿಸುವ ಮುಖಾಂತರ ಭಾಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ಇನ್ನೂ ಬರೋ ವರ್ಷಕ್ಕೆ ಇನ್ನೂ ಅತಿ ಹೆಚ್ಚಿನ ಒಂದು ದೊಡ್ಡ ಮಟ್ಟದಲ್ಲಿ ಶ್ರೀರಾಮನವಮಿನ ಆಚರಿಸಿ, ವರ್ಷ ವರ್ಷ ಶ್ರೀರಾಮನ ಪಾದ, ಆಂಜನೇಯ ಸ್ವಾಮಿ ಪಾದ, ಎಲ್ಲರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಅಂದ್ಬಿಟ್ಟು, ದೇವರ ಆಶೀರ್ವಾದ ಎಲ್ಲರಿಗೂ ಇರಲಿ ಅಂತ ಅಂದ್ಬಿಟ್ಟು ಈ ಒಂದು ದಿನ ಕೇಳ್ಕೊತಾ ಇದ್ದೀವಿ.
ಸರ್, ನಿಮ್ಮ ಹೆಸರು?
ಹನುಮಂತರಾಯಪ್ಪ ಅಂತ.